ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ನಾವು 25ನೇ ತಾರೀಕುವರೆಗೂ ನಾವು ಒಂದು ಗಡುವನ್ನ ಕೊಡ್ತಾ ಇದ್ದೀವಿ.
ರಾಜ್ಯದಲ್ಲಿ ಎದ್ದಿರೋ ವಕ್ಫ್ ಕಿಚ್ಚು ಊರೂರನ್ನು ಆವರಿಸ್ತಾ ಇದೆ. ಮನೆ ಮಠ ಯಾವುದನ್ನು ಬಿಡದೆ ಎಲ್ಲ ಆಸ್ತಿಯ ಪಹಣಿ ಮೇಲೆ ವಕ್ಫ್ ಮುದ್ರೆ ಬೀಳ್ತಿದೆ.
26ನೇ ತಾರೀಕು ತಹಶೀಲ್ದಾರ್ ಕಚೇರಿ ಅವರ ಮುಂದೆನೆ ನಾವು ಧರಣಿ ಕುಂತ್ಕೊಳ್ಳುವಂತ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ.
ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ ಬೇಕು.
ये मसला लेकर अगर हम तहसीलदार में जाते हैं तो हम केयरलेस करते हैं। हमारे गरीब अहबाब हो शेतकरी को उस पर रोजी रोटी कर कर।
ಈ ಒಟ್ಟ ಅದು ಹೋಗ್ಬೇಕ್ರಿ, ನಾವು ವಕ್ತ್ ಅನ್ನೋದು ಹೋಗ್ಬೇಕು. ಸಮಸ್ಯೆ ಅಂದ್ರೆ ಬ್ಯಾಂಕ್ನವ್ರು ಲೋನ್ ಕೊಡುವರ್ರಿ.
ಮೊದಲ ಅಂತಂದ್ರ ಸಮಾಜದ ಒಳಗ ನಾವ್ ಅದಕ್ಕೆ ಧರ್ಮ ಅವರು ನಮ್ಮ ಚಾಲು ಮಾಡ್ರು.
ಬೇಕೇ ಬೇಕು. ಅನ್ಯಾಯ ಮಾಡಿದ ಸರ್ಕಾರಕ್ಕೆ.
ನಮ್ಮದ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ರೀ, ಬಳಗೇರಿ ಊರ. ನನ್ನ ಹೆಸರು ನಿವೃತ್ತಿ ಹನುಮಂತ ಬಿರಾದಾರ್. ನಾವು 2007ರಾಗ 6 ಎಕರೆ ಜಮೀನು ಖರೀದಿ ತಗೊಂಡಿವ್ರಿ. ಆ ಖರೀದಿ ಜಮೀನದಾಗ ಒಕ್ಕತ್ತಂದ್ ಬಂದತ್ರಿ. ಅದು ಇವತ್ತು ನಮಗ್ ಕಿಲ್ಲರ್ ಆಗ್ಬೇಕು.
ಏನ್ ಸಮಸ್ಯೆ?
ಸಮಸ್ಯೆ ಅಂದ್ರೆ ಬ್ಯಾಂಕ್ನವ್ರು ಲೋನ್ ಕೊಡುವರ್ರಿ. ಆಮೇಲೆ ಎಲ್ಲರ ಹೋಗೋಣ ಇದನ್ನ ತಕೊಂಬ ಅಂತಾರ್ರಿ. ಮೊನ್ನೆ ನಾವು ಈಗಾಗ್ಲೇ ಒಂದು ಆಲ್ಮೋಸ್ಟ್ ಜರ್ಸಿ ಹಾಕೋದ್ ಒಂದು ಲೋನ್ ಹಾಕೀನಿ. ಎದ್ರೊಳಗ್ರಿ ಬಸ್ಸು ಇದನ್ನ ಬಸ್ಸು ಸಂಗೋಪನೆ ಒಳಗ ಆ ಲೋನ್ 56 ಲಕ್ಷ ರೂಪಾಯಿ ಲೋನ್ ಆಗೈತಿ. KVG ಬ್ಯಾಂಕ್ನಾಗ ಮ್ಯಾನೇಜರ್ ಇದನ್ನ ತಕೊಂಬ ಅಂತ. ಅದನ್ನ ತೆಗಿದಾಕ ಹೋಗಿ ಕೇಳ್ರೆ ಯಾರು ಒಬ್ರು ಒಂದಕ್ಕೊಂದು ದಂಡಿಲ್ಲ ತುಳಿ ಹಿಂಗ್ ಈ ಟೈಪ್ ಮಾತಾಡ್ತಾರೆ. ನಾವು ಇದನ್ನ ಹ್ಯಾಂಡಿಕ್ಯಾಪ್ಟ್ ಅದೀವ್ರಿ. ಒಂದ್ ಜಾಗಕ್ಕೆ ಹೋಗ್ಬೇಕಾದ್ರೆ ಒಂದ್ 8 ದಿವಸ ಹತ್ತೈತ್ರಿ ನಮ್. ಅಂದ್ರೆ ಅವರು ಆ ಕಟ್ಟಿಯವ್ರು ಹೋಗ್ಲಕ್ ಒಬ್ರು ಬೇಕ್ರಿ ನಮ್ಗೆ. ಹಿಂಗೆಲ್ಲ ಇರೋ ಟೈಮ್ದಾಗ ಈ ನಮಗ ಅಡಚಣೆ ಮಾಡ್ಕೊತ ಕೂತಾರೆ.
मेरा नाम शौकत इब्राहिम मुल्ला है। मैं अनंतपुर का नागरिक हूँ और हमारे यहाँ पर तकरीबन 200 के एकड़ के करीब मुल्ला और मुजावर की ज़मीन है, जिस पर आज की जो गवर्नमेंट है उसने वक्फ ऐसा उसमें शेरा लिखा हुआ है। मैं इस हाल ही के गवर्नमेंट में इल्तिजा करता हूँ कि उस वक्फ को, एमआर को निकाले और हमारे गरीब अहबाब शेतकरी को उस पर रोजी रोटी कर कर अपने रोज़ाना की ज़िंदगी गुजारने को उनको ये कर दे। तो ये मसला लेकर अगर हम तहसीलदार में जाते हैं तो हम केयरलेस करते हैं। और मैं फिर एक बार हमारे साथियों की तरफ से उनसे ये चेतावनी भी, थोड़ा बोले तो चलेगा, तो चेतावनी भी करना चाहता हूं कि जल्द से जल्द हमारे उस वक्फ को, इस शेरा को निकालें और हमारे गरीब मजदूर और शेतकरी जो भाई हैं, वो भाई को अगर बैंक में भी जाएंगे तो उनको उससे लोन भी नहीं मिलता और साफ साफ जबान में कहते हैं कि सरकार की ज़मीन है, तुम्हारी ज़मीन नहीं और तुमको चाकरी करके खाने के लिए दिया गया है। तो सरासर झूठ है। हमारे यहाँ 400 साल से हमारे अजदाद वहाँ पर राबते हुए आए हैं और बगैर इंटीमेशन के हमको उसमें वक्फ ये उसमें नोंद किया गया है। मैं फिर एक बार उनसे यही ये करता हूँ कि उसको निकालें और हमारा सामान्य ज़िंदगी गुजारने के हमको ये करे, रास्ता दिखाए।
आपका नाम?
मेरा नाम शौकत मुल्ला है, फ्रॉम अनंतपुर से हूँ।
ಅನಂತಪುರ್, ಬಾಳಿಗೇರಿ ಹಾಗೂ ಮಲಾಬಾದಿ ಗ್ರಾಮಗಳಿಂದ ಸುಮಾರು 500ಕ್ಕೂ ಹೆಚ್ಚು ಎಕರೆಗಳ ಜಮೀನಿನಲ್ಲಿ ವಕ್ಫ್ ಆಸ್ತಿ ಎಂದು ನಮೂದಿಸಲಾಗಿದೆ. ಇದು ಒಂದು ಉದಾಹರಣೆ ಎಂತದಪ್ಪ ಅಂತಂದ್ರೆ, 2023ರಲ್ಲಿ ಆದಂತಹ ನೋಟಿಫಿಕೇಶನ್ಗಳಿಂದ ಹೊರತುಪಡಿಸಿ ಇದೆಲ್ಲ ಆಗಿದ್ದು ಯಾವಾಗಪ್ಪ ಅಂತಂದ್ರೆ 2018ರಲ್ಲಿ. ಈ 2018ರಲ್ಲಿ ಈ ನಮೂದಾದಂತಹ ಏನು ಆಸ್ತಿಗಳಿದಾವೆ, ಆ ಯಾವುದೇ ಆಸ್ತಿಗಳ ಬಗ್ಗೆ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಈ ಸದ್ಯಕ್ಕಿದ್ದಂತಹ ರಾಜ್ಯ ಸರ್ಕಾರ ಯಾವುದೇ ಆದಂತಹ ಒಂದು ಸ್ಟೇಟ್ಮೆಂಟ್ಗಳನ್ನ ಇನ್ನೂವರೆಗೆ ಕೊಟ್ಟಿಲ್ಲ. ಅದಾಗ್ಲೇ ಇವತ್ತೇ ಒಂದು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. 2023ರಲ್ಲಿ ಬಂದಿರತಕ್ಕಂತಹ ಏನು ನೋಟಿಫಿಕೇಶನ್ ಇದೆ ಅದನ್ನ ಹಿಂಪಡಿತೀವಿ ಮತ್ತು ನೋಟಿಸ್ಗಳನ್ನ ಹಿಂಪಡಿತೀವಿ, ಪಹಣಿಗಳನ್ನ ಎಲ್ಲ ಸುಧಾರಿಸಿಕೊಡ್ತೀವಿ ಅನ್ನುವಂತ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಏನು ಅಥಣಿಯಲ್ಲಿ ರೈತರಿದ್ದಾರೆ, ಅಥಣಿ ಮತ್ತು ಕಾಗವಾಡ್ ಮತ್ತು ಕ್ಷೇತ್ರದಲ್ಲಿದ್ದಂತಹ ಏನು ರೈತರಿದ್ದಾರೆ, ಅವರಿಗೆ ಯಾವುದೇ ರೀತಿಯ ಈ ನೋಟಿಸು ಸಂಬಂಧ ಬರುವುದಿಲ್ಲ. ಯಾಕಂತಂದ್ರೆ ಇವರೆಲ್ಲ ಆಸ್ತಿಗಳ ಪಹಣಿಗಳಲ್ಲಿ ಇದು ಎಂಟ್ರಿ ಆಗಿದ್ದು 2018ರಲ್ಲಿ ಅನ್ನೋದು ಸ್ಪಷ್ಟವಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. 2018 ಆಗಿರ್ಬೋದು ಅಥವಾ ಅದಕ್ಕಿಂತ ಮುಂಚಿತವಾಗಿ ಆಗಿರ್ತಕ್ಕಂತಹ ಏನು ವಕ್ಫ್ ಆಸ್ತಿ ದಾಖಲಾತಿಗಳು ಏನಿದಾವೆ, ಅದು ದಯವಿಟ್ಟು ಇದೇ ಒಂದು ನೋಟಿಫಿಕೇಶನ್ ಜೊತೆಯಾಗಿ ಆ ಹಳೆ ನೋಟಿಫಿಕೇಶನ್ಗಳನ್ನು ಸೇರ್ಪಡೆಗೊಳಿಸಬೇಕು ಮತ್ತು ಪ್ರತಿಯೊಂದನ್ನು ಹಿಂಪಡಿಬೇಕು ಮತ್ತು ಇದನ್ನ ನಾನು ಆಗ್ರಹಿಸ್ತಾ ಇದ್ದೀನಿ. ಅದರ ಜೊತೆ ಏನು ಸ್ಥಳೀಯ ಶಾಸಕರು ಸನ್ಮಾನ್ಯ ಅಥಣಿ ಶಾಸಕರಾದಂತಹ ಲಕ್ಷ್ಮಣ್ ಸವದಿ ಅವರಾಗಿರ್ಬೋದು ಅಥವಾ ಕಾಗವಾಡ ಶಾಸಕರಾದಂತಹ ಸನ್ಮಾನ್ಯ ರಾಜು ಕಾಗೆ ಅವರಾಗಿರ್ಬೋದು, ಅವರಿಗೆ ನಾವು 25ನೇ ತಾರೀಕುವರೆಗೂ ನಾವು ಒಂದು ಗಡುವನ್ನ ಕೊಡ್ತಾ ಇದ್ದೀವಿ. ಆ ಗಡುವ ಒಳಗಡೆಗೆ ಅವರು ರಾಜ್ಯ ಸರ್ಕಾರದ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ಎಲ್ಲಾ ನೋಟಿಫಿಕೇಶನ್ಗಳನ್ನು ಹಿಂಪಡಿಬೇಕು. ಇಲ್ಲದಿದ್ದಲ್ಲಿ ಅಥವಾ ಈ ಗಡುವನ್ನು ತಪ್ಪಿದಲ್ಲಿ ನಾವು ಉಗ್ರವಾದ ಅಹೋರಾತ್ರಿ ಧರಣಿಯನ್ನ ನಾವು ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ. 26ನೇ ತಾರೀಕು ತಹಸೀಲ್ದಾರ್ ಕಚೇರಿ ಅವರ ಮುಂದೆನೆ ನಾವು ಧರಣಿ ಕುಂತ್ಕೊಳ್ಳುವಂತ ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ. ಈ ಒಂದು ಇದರಲ್ಲಿ ಜಯ ಸಿಗೋವರೆಗೂ ನಾವು ಈ ಧರಣಿಯನ್ನ ಬಿಟ್ಕೊಡೋದಿಲ್ಲ ಮತ್ತು ಯಾವುದೇ ಕಾರಣಕ್ಕೂ ಈ ರೈತರಿಗೆ ಅನ್ಯಾಯ ಆಗೋಕೆ ಬಿಡೋದಿಲ್ಲ ಅನ್ನುವಂತ ಮಾತನ್ನ ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ.
ಬೇಕೇ ಬೇಕು, ಬೇಕೇ.